ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಡೆಸಲಿ ಅಂತ ಪ್ರೇರೇಪಣೆ ಅವರಿಗೆ ಧನ್ಯವಾದ. ಅಣ್ಣನವರಿಗೆ ರಾಜಋಷಿ ಬಸವರಾಜ ರಾಜಋಷಿ ಅಣ್ಣನವರಿಂದ.
ಹೇಳ್ತಾ ಒಂದು ಮಾತು ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಬೇರೆ ಬೇರೆ ಕಾರ್ಯಕ್ರಮ ಹೋಗ್ಬೇಕಾಗಿದೆ. ಎಲ್ಲ ಇದು ಪರ್ಮಿಷನ್.
Wealth is lost, nothing is lost.
ಸಹೋದರಿಯರು ಅಣ್ಣವರಿಗೆ ಧನ್ಯವಾದಗಳು. ಎಲ್ರಿಗೂ ಸ್ವಾಗತ ಬಯಸಿರ್ತಕ್ಕಂಥವ್ರಿಗೆ ಆಗಮಿಸಬೇಕಾಗಿ ದಯಮಾಡಿಸಬೇಕಾಗಿ ವಿನಂತಿ. ಶ್ರೀ ಚಂದ್ರಶೇಖರಪ್ಪಣ್ಣನವರು, ಸಹೋದರ ಡಾಕ್ಟರ್ ಎಸ್
ಪೂಜಿತಾ ಸಮಾಂ ಪಾತು ಸರಸ್ವತಿ ಭಗವತಿ ನಿಶೇಷದಾಢ್ಯಾಪಹ. ಮಹಾಲಕ್ಷ್ಮೀ ಸಹಿತ ಶ್ರೀ ಮಹಾಸರಸ್ವತಿ ಮುಹೂರ್ತಾಃ ಸಾವಧಾನಾಃ ಸುಲಗ್ನಾಃ ಸಾವಧಾನ. ಓಂ ಸುರಭೇತು ಸಮತ್ಪನ್ನಂ ದೇವಾನಾಂ ವಿದುರ್ಲಭಂ ಯೋಧಾಮಿ ದೇವೇಶಃ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಮಸ್ತುತೇ. ಮಧ್ಯಂ ಸೂತಕಂ ಬಾಲಭೂಷಣಂ ವೃಷಭವಾಸು ಮಲ್ಲಿಕಾರ್ಜುನ ಹೇಮಾಲತ್ಯಾದೀನೇ ಪ್ರಭೋ ಮಯಾ ಕೃತಾನಿ ಪುಷ್ಪಾಣಿ ಪೂಜೇಯಂ ಪ್ರತಿಗೃಹ್ಯತಾಂ. ಓಂ ಬ್ರಹ್ಮ ವೇದಾಂತ ವಿದೋ ವದಂತೆ ಪರಂ ಪ್ರಧಾನಂ ಪುರುಷಂ ವಾನ್ಯೇ ವಿಶ್ವೋದ್ಗತೆ ಕಾರಣಮೀಶ್ವರಂ ವಾ ತಸ್ಮೈ ನಮೋ ವಿಘ್ನ ವಿನಾಯಕಾಯ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರ್ವತೀಪತಯೇ ಹರ ಹರ ಮಹಾದೇವ. ಇಂದಿರಾರಮಣ ಗೋವಿಂದ ಗೋವಿಂದ.
ಭವನದ ಶಂಕುಸ್ಥಾಪನೆಯ ಕಾರ್ಯಕ್ರಮ. ಈಗ ಕಾರ್ಯಕ್ರಮದ ಶುಭಾರಂಭ ಮತ್ತೊಮ್ಮೆ ವೇದಘೋಷದಿಂದ ಪರಮಾತ್ಮನ ದಿವ್ಯ ಶಕ್ತಿಯನ್ನ ಆಹ್ವಾನಿಸ್ತಾ ಭಗವಂತನ ಕಾರ್ಯಕ್ರಮ ಶುಭಾರಂಭವಾಗುತ್ತದೆ. ಆ, ಇಲ್ಲ, ವೇದಬ್ರಹ್ಮ ಶ್ರೀ ವಿನಾಯಕ ಬಾಯರಿ ಮತ್ತು ತಂಡದವರಿಂದ.
ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ನೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಶಿವೋಂ ಸ್ವಸ್ತಿ.
ಆಧ್ಯಾತ್ಮಿಕ ಧೀಶಕ್ತಿಯನ್ನು ಆ ಘೋಷವನ್ನ ಬಹಳ ಸುಶ್ರಾವ್ಯವಾಗಿ ನೆರವೇರಿಸಿಕೊಟ್ಟಂತಹ ವೇದ ವೇದಬ್ರಹ್ಮ ಶ್ರೀ ವಿನಾಯಕ ಬ- ಬಾಯರಿ ಮತ್ತು ತಂಡದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಸ್ವಾಗತವನ್ನು ಸಹೋದರ ರಾಜಯೋಗಿ ಧನಂಜಯಣ್ಣವರು ಮಾಡ್ಕೊ.
ಎಲ್ಲರೂ ಪ್ರೀತಿಯಿಂದ ಹೇಳಿ ಮೂರು ಸರಿ, ಓಂ ಶಾಂತಿ, ಓಂ ಶಾಂತಿ. ಎರಡು ಮಾತುಗಳನ್ನು ಮುಗಿಸ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಸಹೋದರಿಯರು ಅಣ್ಣವರಿಗೆ ಧನ್ಯವಾದಗಳು. ಎಲ್ರಿಗೂ ಸ್ವಾಗತ ಬಯಸಿರ್ತಕ್ಕಂಥವ್ರಿಗೆ. ಅರ್ಥಾತ್ ನಾವು ಅದನ್ನ ಈಶ್ವರಿಯ ಮಹಾವಾಕ್ಯಗಳು, ಭಗವಂತನ ಮಹಾವಾಕ್ಯ ಅಂತ ಹೇಳ್ತೀವಿ. ಈಗ ಒಂದು ನಾಲ್ಕು ಸಾಲು ಭಗವಂತನ ಮಹಾವಾಕ್ಯವನ್ನ ನಾವು ಕೇಳ್ತಾ ಈ ಕಾರ್ಯ ಕಾರ್ಯಕ್ರಮವನ್ನ ಶುಭಾರಂಭ ಅಂದರ್ ಜಲ್ತಾ ಹೇ. ಈ ರೀತಿಯಲ್ಲಿ ಈಶ್ವರಿಯ ಮಹಾವಾಕ್ಯಗಳ ಸಾರಾಂಶ ಏನಂದ್ರೆ, ಮಾನವನ ಶತ್ರು ಹೊರಗಡೆ ಇಲ್ಲ, ನಮ್ಮೊಳಗಿರುವಂತಹ ಕ್ರೋಧವೇ ಆಗಿದೆ. ಅದೇ ನಮ್ಮ ಮಹಾಶತ್ರು. ಕ್ರೋಧ ಅನೇಕ ವಿಧಗಳಲ್ಲಿರುತ್ತೆ. ಕೆಲವು ಕ್ರೋಧ ಬಾಹ್ಯವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಕೆಲವು ಕ್ರೋಧ ಅದು ಒಳಗೊಳಗೆ ಇರುತ್ತೆ, ಇತರರ ಬಗ್ಗೆ ಈರ್ಷೆ, ದ್ವೇಷ, ತಿರಸ್ಕಾರಗಳ ರೂಪದಲ್ಲಿ ಕಾಣುತ್ತೆ. ಹೇಗೆ ಒಳಗೆ ಇರಲಿ ಹೊರಗಿನ ರೂಪವೇ ಇರಲಿ, ಬೆಂಕಿ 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 ಮೊದಲು ನಮ್ಮನ್ನ ಸುಡುತ್ತೆ, ಅನಂತರ ಪರರನ್ನ ಸುಡುತ್ತೆ. ಆದ್ದರಿಂದ ಈ ಒಂದು ಕ್ರೋಧ ಎಂಬ ಬೆಂಕಿಯನ್ನ ನಾವು ಕ್ರೋಧ ಮುಕ್ತರಾಗಬೇಕು ಅನ್ನುವ ಮಹಾವಾಕ್ಯವನ್ನ ಇನ್ನು ಇದು ಮುಂದುವರೆದು ಅನೇಕ ವಿಷಯಗಳಿದೆ, ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಿದ್ದೀನಿ. ಆದ್ರಿಂದ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸಂಘಟಿತರಾಗಿದ್ದೀವಿ. ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರಲ್ಲೂ ಯಾವುದಾದ್ರೂ ಒಂದು ಪ್ಲಸ್ ಪಾಯಿಂಟ್ ಮೈನಸ್ ಪಾಯಿಂಟ್ ಇದ್ದೇ ಇರುತ್ತೆ. ಅದರಿಂದ ಈಶ್ವರನ ಆದೇಶದಂತೆ ಈ ದಿನ ನಾವು ಕ್ರೋಧ ಮುಕ್ತರಾಗೋಣ ಅಂತ ಸಂಕಲ್ಪವನ್ನ ಮಾಡ್ತಾ ಈಗ ವಿನಂತಿಸ್ಕೊಳ್ತೇನೆ. ಮತ್ತು ಗಣ್ಯರು ತಮ್ಮ ಅತ್ಯಮೂಲ್ಯ ಸಮಯವನ್ನು ಕೊಟ್ಟು ಇಲ್ಲಿ ಉಪಸ್ಥಿತರಾಗಿದ್ದಾರೆ. ಅದರಿಂದ ಅವರಿಗೆ ಸಮ ಸಮಯಾವಕಾಶವನ್ನು ಮಾಡಿಕೊಳ್ತಾ ನಾವೀಗ ಸಂಕ್ಷಿಪ್ತವಾಗಿ ಈಶ್ವರ್ಯ ಸಂದೇಶವನ್ನ ಸ್ನೇಹಕ್ಕವರು ತಿಳಿಸ್ತಾರೆ. ಅವರು ಈಶ್ವರೀಯ ವಿಶ್ವವಿದ್ಯಾಲಯ ಶಿಕಾರಿಪುರದ ಸಂಚಾಲಕರಾಗಿ ಸೇವೆ ಸಲ್ಲಿಸ್ತಾರೆ.
ಒಂದು ರಾಜಯೋಗ ಶಿಕ್ಷಣ ಮತ್ತು ಸಂಶೋಧನಾ ಸಂಶೋಧನಾ ಪ್ರತಿಷ್ಠಾನ ಶಿವಮೊಗ್ಗ ರಾಜಯೋಗ ಭವನದ ಶಂಕುಸ್ಥಾಪನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸ್ವಯಂ ಈಶ್ವರನಿಗೆ ಸರ್ವಪ್ರಥಮವಾಗಿ ಸ್ಮರಿಸುತ್ತಾ ವಂದಿಸುತ್ತಾ ವೇದಿಕೆ ಮೇಲೆ ಇರ್ತಕ್ಕಂತಹ ದಿವ್ಯ ಸಾನ್ನಿಧ್ಯ. ವಿಶ್ವವೆಂಬ ಅರಮನೆಯಲ್ಲಿ ಭಾರತವೆಂಬುದು ಗುರುಮನೆ. ದೇವಾತ್ಮರುದಿಸಿದ ಪುಣ್ಯಭೂಮಿ, ಯೋಗಿಗಳವತರಿಸಿದ ತಪೋಭೂಮಿ ಭಾರತ ದೇಶವಾಗಿದೆ. ಇದೇ ಭಾರತ ಭೂಮಿಯಲ್ಲಿ ಧರ್ಮಗ್ಲಾನಿಯಾಗಿರುವ ಕಾರಣ ಸರ್ವಶಕ್ತಿವಂತ ನಿರಾಕಾರ ಚೈತನ್ಯ ಎಲ್ಲ ಮಾನವರನ್ನ ಮೌಲ್ಯಾಧಾರಿತ ಮಾನವರನ್ನಾಗಿ ತಯಾರು ಮಾಡುವ ಏಕಮೇವ ಸಂಸ್ಥೆ ಈಶ್ವರೀಯ ವಿಶ್ವವಿದ್ಯಾಲಯ.
ಯಂತ್ರೋಪಕರಣ ತಯಾರಿಸುವ ಅನೇಕ ಕಾರ್ಖಾನೆಗಳಿವೆ, ನೋಟು ನಾಣ್ಯ ತಯಾರಿಸುವ ಟಂಕಸಾಲೆಗಳಿವೆ, ವಿವಿಧ ಆಭರಣ ತಯಾರಿಸುವ ಅನೇಕ ಆಭರಣದ ಅಂಗಡಿಗಳಿವೆ. ಆದರೆ ಅತ್ಯುತ್ತಮವಾದ ಚಾರಿತ್ರ್ಯವಂತ ಮಾನವರನ್ನ ತಯಾರು ಮಾಡುವ ಏಕಮೇವ ಸಂಸ್ಥೆ ಎಂದರೆ ಅದು ಈಶ್ವರೀಯ ವಿಶ್ವವಿದ್ಯಾಲಯ ಮಾತ್ರ. ದೇಗುಲಕ್ಕೆ ಬಾಗಿಲುಗಳು ಅನೇಕವಾದರೂ ಗರ್ಭಗುಡಿಗೆ ದ್ವಾರ ಒಂದೇ, ಮರಗಳಿಗೆ ಕೊಂಬೆಗಳು ಅನೇಕವಾದರೂ ಮೂಲ ಬೇರು ಒಂದೇ, ವೀಣೆ ಹಲವಾದರೂ ನಾದ ಒಂದೇ, ತಂತಿ ಹಲವಾದರೂ ಶ್ರುತಿ ಒಂದೇ, ಧರ್ಮಗಳನೇಕವಾದರೂ ಎಲ್ಲ ಧರ್ಮಗಳ ತತ್ವ ಸಾರ ಒಂದೇ. ಆ ಪರಮಾತ್ಮ ಶಿವನನ್ನ ನಾವು ಹಿಂದೂ ಧರ್ಮದವರು ನಿರಾಕಾರ ಜ್ಯೋತಿರ್ಲಿಂಗ ಚೈತನ್ಯ ಎಂದು ಕರೆದರೆ, ಅಲ್ಲಾಹೇಕು ನೂರ್ ಪ್ರಕಾಶ ಸ್ವರೂಪ ಎಂದು ಮುಸ್ಲಿಂ ಧರ್ಮದವರು, ಕ್ರಿಶ್ಚಿಯನ್ ಧರ್ಮದವರು ಗಾಡ್ is light ಅಂತ ಹೇಳ್ತಾರೆ, ಸಿಖ್ ಧರ್ಮದಲ್ಲಿ ನಿರಾಕಾರ ಅಂತ ಹೇಳಿ ಕರೀತಾರೆ. ಹೀಗೆ ಪರಮಾತ್ಮ ಒಬ್ಬರನ್ನ ನಾವು ಅನೇಕ ಭಾಷೆಯಲ್ಲಿ ಭಾವನೆಯಿಂದ ಕರೀತಾ ಇದ್ದೇವೆ. ಕನ್ನಡದಲ್ಲಿ ಅಕ್ಕಿ ಎನ್ನುವ ಶಬ್ದವನ್ನ ಹಿಂದಿಯಲ್ಲಿ ಚಾವಲ್ ಅಂತೀವಿ, ತಮಿಳಲ್ಲಿ ಅರಸಿ ಅಂತೀವಿ, ಹಿಂದಿಯಲ್ಲಿ ಚಾವಲ್ ಅಂದ್ರೆ ಇಂಗ್ಲಿಷ್ನಲ್ಲಿ ರೈಸ್ ಅಂತೀವಿ, ತೆಲುಗಲ್ಲಿ ಬಿ ಎಂ ಅಂತೀವಿ. ಅಕ್ಕಿ ಅದೇ ಆದ್ರೂ ಭಾಷೆ ಬೇರೆ. ಅದೇ ರೀತಿ ಪರಮಾತ್ಮ ಒಬ್ಬರೇ ಆದ್ರೂ ಸಹ ಆ ಪರಮಾತ್ಮನ ಪರಿಚಯವನ್ನ ಭಾವನೆಯಿಂದ ಕೊಡುವಂತಹ ಭಾವನೆ ಭಾಷೆ ಬೇರೆ ಇರ್ತದೆ ಅಷ್ಟೇ. ಹೀಗೆ ಬೆಳಕು ಕೊಡುವ ಪ್ರಣತೆ ಮಣ್ಣಿನದಾದರೇನು, ಚಿನ್ನದಾದರೇನು, ಬಂಗಾರದಾದರೇನು, ಬೆಳ್ಳಿಯದಾದರೇನು, ಬೆಳಕು ಮುಖ್ಯವೇ ಹೊರತು ಪ್ರಣತೆ ಮುಖ್ಯವಲ್ಲ. ಹಾಗೆ ಈಶ್ವರೀಯ ವಿಶ್ವವಿದ್ಯಾಲಯ ಸರ್ವಧರ್ಮಮಾನ್ಯ, ಸರ್ವಕಾಲಮಾನ್ಯವಾದ ಭಗವಂತನ ಸತ್ಯ ಜ್ಞಾನ ಗೀತೆಯನ್ನು ತಿಳಿಸ್ತಕ್ಕಂತಹ ಸತ್ಯ ಜ್ಞಾನದಾತ ಸ್ವಯಂ ಈಶ್ವರನೇ ಸ್ಥಾಪನೆಗೊಂಡು ಸತ್ಯ ಜ್ಞಾನವನ್ನು ತಿಳಿಸ್ತಕ್ಕಂತಹ ಮನುಷ್ಯರಿಗೆ ಅತಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಸಂಸ್ಥೆ ಅಂದ್ರೆ ಅದು ಈಶ್ವರೀಯ ವಿಶ್ವವಿದ್ಯಾಲಯ ಮಾತ್ರ. ಹೆಚ್ಚು ಶಾಖಾ ಕೇಂದ್ರಗಳನ್ನು ಹೊಂದಿ ಉಚಿತವಾಗಿ ಯಾವುದೇ ಭೇದ ಭಿನ್ನತೆ ಇಲ್ಲದೆ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಏಕಮೇವ ಸಂಸ್ಥೆ ಅಂದ್ರೆ ಅದು ಈಶ್ವರೀಯ ವಿಶ್ವವಿದ್ಯಾಲಯ ಮಾತ್ರ. ಜೊತೆಗೆ ವೈಜ್ಞಾನಿಕ ಉನ್ನತಿ, wealth is lost, nothing is lost ಇಂದು ಪುನಃ ಸತ್ಯುಗ ಭಾರತವಾಗಿ ಸ್ಥಾಪನೆ ಆಗ್ತಾ ಇದೆ. ಈ ಸ್ಥಾಪನೆ ಕಾರ್ಯವನ್ನ ಸ್ವಯಂ ಈಶ್ವರ ಮಾಡ್ತಾ ಇದ್ದಾರೆ. ಇಂಥ ಒಂದು ಪ್ರತಿದಿನ ಅರ್ಧ ಗಂಟೆ ಒಂದು ಗಂಟೆ ಸಮಯಾವಕಾಶ ಮಾಡಿಕೊಂಡು ಮನುಷ್ಯನಿಗೆ ಮನಃಶಾಂತಿ, ಮಾನಸಿಕ ಒತ್ತಡಗಳ ಮುಕ್ತ ಜೀವನ, ಕರ್ಮಯೋಗಿ, ಶಿವಯೋಗಿ, ರಾಜಯೋಗಿ ಆಗಲು ನಾವು ಪ್ರತಿ H D P H D ಮೂಲಕ ಭಗವದ್ಗೀತೆ ಭಗವಂತ ಈಶ್ವರ ಎಷ್ಟು ಸತ್ಯ ಮೌಲ್ಯಗಳನ್ನ ಜೀವನಕ್ಕೆ ಬೇಕಾದ ಅತಿ ಅವಶ್ಯಕ ಜ್ಞಾನವನ್ನ ನೀಡಿದ್ದಾರೆ ಎನ್ನುವಂಥದ್ದನ್ನ ಪಿ ಎಚ್ ಡಿ ಮಾಡಿ ಸಂಶೋಧನೆ ಮಾಡಿ ನಮ್ಮ ರಾಜಋಷಿ ಅಣ್ಣನವರು ಭಗವದ್ಗೀತೆಯ ಮೇಲೆ ಅನೇಕ ಸಂಶೋಧನೆಗಳನ್ನ ಮಾಡಿ ಹೊರಹೊಮ್ಮಿರ್ತಕ್ಕಂತಹ ಭಗವದ್ಗೀತೆ ಭಗವ.
ಭಾಗಗಳಲ್ಲಿ ಇದರ ಕಾರ್ಯಚಟುವಟಿಕೆ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರೂಪಣೆ ಮಾಡುವಂಥ, ವ್ಯಕ್ತಿತ್ವ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವಂಥ ಒಂದು ಕಾರ್ಯ ಈ ಸಂಸ್ಥೆ ಮಾಡ್ತಾ ಇರುವಂಥದ್ದು. ಇದು ಸಂಸ್ಥೆ ಹೀಗೆ ಹೇಗೋ ಶುರು ಆಗಿದೆ ಅಂತ ಹೇಳಿ ಇದು ಭಗವಂತನ ಕಾರ್ಯನೇ. ಇದು ಭಗವಂತನ ಕಾರ್ಯ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭ ಸಾಧನ ಏನಲ್ಲ ಅದು. ಭಗವಂತನ ಕಾರ್ಯ ಅದು ಬಹಳ ಉತ್ತುಂಗದ ಶಿಖರಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನಮ್ಮನ್ನು ನಾವು ಪೂರ್ಣ ಸಮರ್ಪಿತ ಭಾವದಲ್ಲಿ ಸಮರ್ಪಣೆ ಮಾಡಿಕೊಂಡ್ರೆ ಮಾತ್ರ ಅದು ನಮಗೆ ವೇದ್ಯ ಆಗುವಂಥದ್ದು. ಹಾಗಾಗಿ ಆ ರೀತಿಯ ಒಂದು ಕಾರ್ಯವನ್ನು ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಖಂಡಿತವಾಗ್ಲೂ ಇದೊಂದು ಬಹಳ ಒಳ್ಳೆಯ ಒಂದು, ಯಾಕಂದರೆ ನಾನು ಯಲ್ಲಾಪುರದಲ್ಲಿ ನಾನು ಹೋಗಿದ್ದೆ ನಿಮ್ಮ ನಿಮ್ಮ ಒಂದು ಕಟ್ಟಡಕ್ಕೆ, ನಿಮ್ಮ ಒಂದು ಧಾರ್ಮಿಕ ಚಟುವಟಿಕೆ ನಡೆಯುವಂಥ ಜಾಗಕ್ಕೆ. ಅಲ್ಲಿ ಎರಡು ದಿನ ನಾವು ಇದ್ದೇವೆ. ಅವತ್ತು ನಾವು ನಗರಸಭಾ ಸದಸ್ಯರಾಗಿದ್ವಿ. ಅಲ್ಲಿ ಅಲ್ಲಿ ನಮಗೊಂದು ಕ್ಯಾಂಪ್ ಕ್ಯಾಂಪ್ ಇತ್ತು ನಮಗೆ. ಎರಡು ದಿನಗಳ ಕಾಲ ಅಲ್ಲೇ ಇದ್ವಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅಲ್ಲಿದ್ವಿ. ಅಲ್ಲಿದ್ದಾಗ ಅದರ ಒಟ್ಟು ಇನ್ನೊಂದಷ್ಟು ಪರಿಚಯ ಹೆಚ್ಚಾಯಿತು ನಮಗೆ. ಈಶ್ವರೀಯ ವಿದ್ಯಾ ವಿಶ್ವವಿದ್ಯಾಲಯ ಏನು ಕೆಲಸ ಮಾಡುತ್ತೆ ಅಂತ ಹೇಳಿ ಅಲ್ಲಿ ಯಲ್ಲಾಪುರದಲ್ಲಿ, ಯಾಕಂದ್ರೆ ಬಹಳ ದೊಡ್ಡದಾದಂಥ ಒಂದು ಕಟ್ಟಡ ಅದು, ದೊಡ್ಡದಾದಂಥ ಭವನ ಅದು. ಅಲ್ಲಿ ನಾವು ಎರಡು ದಿನ ಇದ್ವಿ. ಆವಾಗವಾಗ ನಮಗೆ ನೆನಪಾಗೋದು ಮತ್ತೆ ಹೇಗೇನು ಅಟಲ್ ಬಿಹಾರಿ ವಾಜಪೇಯಿ ಅವರೇ. ವಾಜಪೇಯಿ ಅವರಿಗೆ ಮೌಂಟ್ ಅಬು ಬಹಳ ಇಷ್ಟವಾದಂಥ ಜಾಗ. ಅವರ ಜೀವಿತಾವಧಿ ಒಳಗಡೆ ಸಾಕಷ್ಟು ಬಾರಿ ಮೌಂಟ್ ಅಬುಗೆ ಹೋಗಿರುವಂಥವ್ರು ಅವರು. ಅವ್ರು ಪ್ರಧಾನಮಂತ್ರಿಗಳಾಗಿದ್ದಾಗಲೂ ಹೋಗಿದ್ರು, ಅದಕ್ಕಿಂತ ಮುಂಚಿತವಾದಂಥ ಸಂದರ್ಭಗಳಲ್ಲೂ ಕೂಡ ಬಹಳಷ್ಟು ವರ್ಷ ಅವರು ನಿರಂತರವಾಗಿ ಹೋಗ್ತಾ ಇದ್ದಂಥ ಜಾಗ. ಅವ್ರಿಗೆ ಸಮಾಧಾನ ಸಿಗ್ತಿದ್ದಿದ್ದು ಆ ಜಾಗದಲ್ಲೇ.
ನಡೆಸಲಿ ಅಂತ ಪ್ರೇರೇಪಣೆ ಅವರಿಗೆ ಧನ್ಯವಾದ. ಅಣ್ಣನವರಿಗೆ ರಾಜಋಷಿ ಅಂತ ಬಸವರಾಜ ರಾಜಋಷಿ ಅಣ್ಣವರು ಅಂತ.